ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ನಡೆಸುವ ಸರ್ಕಾರಕ್ಕೆ ಪ್ರಜಾಪ್ರಭುತ್ವ ಎಂದು ಕರೆಯುತ್ತಾರೆ. ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ನಡೆಸುವ ಸರ್ಕಾರಕ್ಕೆ ಪ್ರಜಾಪ್ರಭುತ್ವ ಎಂದು ಕರೆಯುತ್ತಾರೆ. ನಿದ್ದೆಯಲ್ಲಿ ಮಲಗಿರುವ ಪ್ರಜೆಗಳಿರ ಮೇಲೇಳಿ ಏಳಿ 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 ಏಳಿ. ನಿದ್ದೆಯಲ್ಲಿ ಮಲಗಿರುವ ಪ್ರಜೆಗಳಿರ ಮೇಲೇಳಿ, ಹುಲಿಯ ಹಾಲಿನ ಮೇವು ಉಂಡ ಕನ್ನಡ ನಾಡಿನ ಪ್ರಜೆಗಳು ನಾವು. ನಮ್ಮ ತೆರಿಗೆಗೆ ನಾವೇ ಒಡೆಯರು. ಪ್ರಜಾವೇದಿಕೆ ಸಿದ್ಧವಾಗಿದೆ, ಪ್ರಜಾಕಾರಣ ಎದ್ದು ನಿಂತಿದೆ. ಪ್ರಜಾವೇದಿಕೆ ಸಿದ್ಧವಾಗಿದೆ, ಪ್ರಜಾಕಾರಣ ಎದ್ದು ನಿಂತಿದೆ. ಕೊಡಗು ಚೆನ್ನ ಕೋಲಾರ ಚಿನ್ನ, ಕೊಡಗು ಚೆನ್ನ ಕೋಲಾರ ಚಿನ್ನ, ರಾಮನಗರ ರೇಷ್ಮೆ ಕಬ್ಬಿಗೆ ನಮ್ಮಂಡ್ಯ, ರಾಮನಗರ ರೇಷ್ಮೆ ಕಬ್ಬಿಗೆ ನಮ್ಮಂಡ್ಯ, ಉತ್ತರ ಕನ್ನಡ ದಕ್ಷಿಣ ಕನ್ನಡ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಈ 2019 ಲೋಕಸಭಾ ಚುನಾವಣೆಯ ಮೊದಲ ಹಂತದ 14 ಅಭ್ಯರ್ಥಿಗಳು ನಿಮ್ಗೆ ಈಗಾಗಲೇ ಪರಿಚಯ ಮಾಡಿಕೊಟ್ಟಾಗಿತ್ತು. ಈಗ ಮೂರನೇ ಹಂತ ಅಂದರೆ ನಮಗೆ ಸೆಕೆಂಡ್ ಸ್ಟೇಜ್ ಕರ್ನಾಟಕದಲ್ಲಿ ಇನ್ನು 13 ಜನನ್ನ ಇಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತೀನಿ ನಾನು. ಅದರಲ್ಲಿ ಬಳ್ಳಾರಿ ಕ್ಷೇತ್ರದಲ್ಲಿ ನಮಗೆ ಸೂಕ್ತ ಅಭ್ಯರ್ಥಿ ಸಿಗದೇ ಇರೋದ್ರಿಂದ ಅಲ್ಲಿ ನಿಲ್ಲಿಸ್ತಾ ಇಲ್ಲ ನಾವು. ಬೇರೆ ಎಲ್ಲ ಕ್ಷೇತ್ರದಿಂದ ಅಭ್ಯರ್ಥಿಗಳು ಬಂದಿದ್ದಾರೆ, ಅವರೆಲ್ಲ ನಿಂತ್ಕೊಂಡಿದ್ದಾರೆ. ಅವ್ರನ್ನ ಒಬ್ಬೊಬ್ಬರಾಗಿ ಈಗ ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿರಂಜನ್. ನಾನು ರಾಯಚೂರು ಲೋಕಸಭಾ ಕ್ಷೇತ್ರದಿಂದ ಉತ್ತಮ ಪ್ರಜಾಕೀಯ ಪಕ್ಷದ ವತಿಯಿಂದ ಸ್ಪರ್ಧಿಸುತ್ತಿದ್ದೇನೆ. ನಾನು ಅಡ್ವೊಕೇಟ್ ಆಗಿ ರಾಯಚೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರವೀಣ್ ಕುಮಾರ್ ಬಾಳಿಗಟ್ಟಿ. ನಾನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿದ್ದೇನೆ. ನನ್ನ ವೃತ್ತಿ ಬಂದ್ಬಿಟ್ಟು ವೈದ್ಯಕೀಯ ವೃತ್ತಿ. ನಾನು ಇನ್ನೂ ಕೆಲವು ಹಲವಾರು ಸಾಮಾಜಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎಂ ಶಶಿಕುಮಾರ್ ಅಂತ. ಬಾಗಲಕೋಟೆ ಜಿಲ್ಲೆಯಿಂದ ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ನನ್ನ ಉದ್ಯೋಗ ಬಂದು ಸಿವಿಲ್ ಕಾಂಟ್ರಾಕ್ಟರು.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ರಾಜಪ್ಪನವರ್ ಅಂತ. ನಾನು ಬೆಳಗಾವಿಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿದ್ದೇನೆ. ನಾನು ಸ್ವಂತ ಉದ್ಯೋಗವನ್ನು ಮಾಡಿಕೊಂಡಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಈಶ್ವರ್ ಪಾಟೀಲ್ ಅಂತ. ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸ್ತಾ ಇದ್ದೀನಿ. ನಾನು ಸ್ವಂತ ಉದ್ಯೋಗದಲ್ಲಿದ್ದೀನಿ. ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಣೇಶ BA ಅಂತ. ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸ್ತಾ ಇದ್ದೀನಿ. ನಾನು ಸಿವಿಲ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟೇಶ್ ಅಂತೇಳಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿದ್ದೇನೆ. ನನ್ನ ಉದ್ಯೋಗ ಬಂದು ಐರನ್ ಫ್ಯಾಬ್ರಿಕೇಶನ್ ವರ್ಕ್.
ಎಲ್ಲರಿಗೂ ನಮಸ್ಕಾರ. ನಾನು ಅಂಬರೀಶ್ ಕೆಂಚ, ಬೀದರ್ ಕ್ಷೇತ್ರದಿಂದ ಸ್ಪರ್ಧಿಸ್ತಾ ಇದ್ದೀನಿ. ನಾನು ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಹಾಗೂ ನಾನು ಸೋಷಲ್ ಆ್ಯಕ್ಟಿವಿಸ್ಟ್ ಇದ್ದೀನಿ. ನಾನು ಬಿಸ್ನೆಸ್ಸು ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶರಣಯ್ಯ ಬಂಡಿಮಠ ಅಂತ ಹೇಳಿ. ನಾನು ಕೊಪ್ಪಳದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು, ನಾನು ಸಬ್ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುಬಸವ ಪರಮೇಶ್ವರ್ ರಬಕವಿ ಅಂತ. ವಿಜಯಪುರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿದ್ದೇನೆ. ನಾನು ಆಡಿಟರ್ ಆಗಿ ಕೆಲಸ ಮಾಡುತ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ. ನಾನು ಮಹೇಶ್ ಲಂಬಾಣಿ, ಗುಲ್ಬರ್ಗಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಅರ್ಥಶಾಸ್ತ್ರ ವಿಭಾಗದಲ್ಲಿ ಸಂಶೋಧನಾ ವಿದ್ಯಾರ್ಥಿ ಮತ್ತು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುನೀಲ್ ಪವಾರ್ ಅಂತೇಳಿ. ನಾನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಉತ್ತಮ ಪ್ರಜಾಕೀಯ ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇದ್ದೇನೆ. ನಾನು ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಕನಾಗಿದ್ದು ಹಾಗೂ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಪಾರ್ಟ್ ಟೈಮ್ ಕೆಲಸನ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ್ ನಂದೂರ್ ಅಂತ. ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ನಾನು ಸ್ಪರ್ಧಿಸುತ್ತಿದ್ದೇನೆ. ನಾನು ಲೆಕ್ಚರರ್ ಹಾಗೂ ಸೋಷಿಯಲ್ ಆಕ್ಟಿವಿಸ್ಟ್ ಅಂತ ಕೆಲಸ ನಿರ್ವಹಿಸ್ತಿದ್ದೇನೆ. Thank you very much.
ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಏನೋ ವ್ಯಾಪಾರಿ ರಾಜಕಾರಣದಿಂದ ಒಂದು ವೃತ್ತಿಪರತೆ ತರಬೇಕು ರಾಜಕಾರಣದಲ್ಲಿ. ರಾಜಕಾರಣ ತೆಗೆದಾಕಿ ಪ್ರಜಾಕಾರಣ, ಪ್ರಜಾನೀತಿ, ಪ್ರಜಾಕೀಯ ವ್ಯವಸ್ಥೆ ತರಬೇಕು ಅಂತ ಹೊರಟಿದ್ದೀವಿ. ಇದಕ್ಕೆ ತಮ್ಮ ಮಾಧ್ಯಮದವರು, ಪತ್ರಿಕೋದ್ಯಮದ ಎಲ್ಲ ಮಿತ್ರರು, ನಿಮ್ಮೆಲ್ಲರ ಬೆಂಬಲ, ಆಶೀರ್ವಾದ, ಸಪೋರ್ಟ್ ಬೇಕಾಗಿದೆ. ತಾವೆಲ್ಲ ಬನ್ನಿ ಬನ್ನಿ.
ನಮಸ್ಕಾರ, ನಾನು ಮಹೇಶ್ ಕುಮಾರ್ ಮಾತಿನ್ ಅಂತ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. upendra ಅವರು ಈ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಈ ಥರ ವಿಚಾರಗಳನ್ನು ಇಟ್ಕೊಂಡು ಬಂದವ್ರು ನಾನು ಇಲ್ಲಿವರೆಗೂ ಯಾರೂ ನೋಡಿಲ್ಲ. ಬಟ್ ಇವರಿಗೆ ಸಪೋರ್ಟ್ ಸಿಗ್ತಾ ಇಲ್ಲ. ಪಾಪ ಅವ್ರು ಪ್ರತಿ ಮೀಟಿಂಗಲ್ಲೂ ಪ್ರತಿ ಪ್ರೆಸ್ ಕ್ಲಬ್ಬಲ್ಲೂ ಹೇಳ್ತಿದ್ದಾರೆ ಏನಂತ, ನಾನು ಪ್ರೆಸ್ದವ್ರನ್ನ ನಂಬಿದ್ದೀನಿ, ಪೇಪರ್ದವ್ರನ್ನ ನಂಬಿದ್ದೀನಿ ಅಂತ ಹೇಳ್ತಿದ್ದಾರೆ. ನಮಗೊಂದು ತುಂಬ ಒಂದು ನೋವಿದೆ ಅಂತಂದ್ರೆ, ನಾನು ಎಷ್ಟೋ ಚಾನಲ್ ನೋಡ್ತಾ ಇದ್ದೀನಿ, ಎಲ್ಲ ನ್ಯೂಸ್ ಚಾನಲ್ ನೋಡ್ತಾ ಇದ್ದೀನಿ, ಒಂದು 10-15 ನಿಮಿಷ ಆದರೂ ಪ್ರಜಾಕೀಯದ ಬಗ್ಗೆ ಯಾರೂ ತೋರಿಸ್ತಾ ಇಲ್ಲ. ಯಾಕೆ ಅಂತ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ದಯವಿಟ್ಟು ಒಳ್ಳೇದು ಮಾಡ್ತಿದ್ದಾರೆ, ಯಾಕೆ ತೋರಿಸ್ತಾ ಇಲ್ಲ ಅಂತ ನಾನು ನಿಮಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಅಲ್ಲ, ಇರ್ಲಿ ಇರ್ಲಿ, ಅಲ್ಲಲ್ಲ ಇರ್ಲಿ, ನಾವು ಇಲ್ಲಿ ಪತ್ರಿಕಾಗೋಷ್ಠಿ ಇದು, ಪತ್ರಿಕೆಯವ್ರು ಕೇಳ್ತಾರೆ ಕ್ವಶನ್ನು, ಇರ್ಲಿ.
ದಯವಿಟ್ಟು.
ಅಲ್ಲ, ಅಲ್ಲಲ್ಲ, ಇರಲಿ ಇರಲಿ, ಅವರು ಎಷ್ಟು ಸಾಧ್ಯವೋ ಅಷ್ಟು ಪರಿಚಯ ಮಾಡಿಕೊಡ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ಓಕೆನಾ? ನೀವು ಒಂದೇ ಸತಿ ಹುಟ್ಟತಾನೆ ಮಗುಗೆ ತಗೊಂಡೋಗಿ ಸಿಂಹಾಸನ ಮೇಲೆ ಕೂರಿಸಿ ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ಅವರು ನಮ್ಮನ್ನು ನೋಡ್ತಾರೆ, ನಮ್ಮ ಅಲ್ಲ ಇರಲಿ ಇರಲಿ, ಅವರು ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ.
ಒಳ್ಳೆ ತೋರಿಸ್ಬೇಕಲ್ಲ
ಅವರು ಇವ್ರು ಎಷ್ಟು ಗಟ್ಟಿಯಾಗಿ ನಿಂತ್ಕೊಂತಾರೆ, ಎಷ್ಟು ಬಲವಾಗಿದ್ದಾರೆ ಎಲ್ಲ ನೋಡ್ಕೊಂಡೇ ಅವ್ರು ಪ್ರೋತ್ಸಾಹ ಕೊಡ್ತಾರೆ. ಜನನೂ ಅಷ್ಟೇ, ಪತ್ರಿಕೋದ್ಯಮನೂ ಅಷ್ಟೇ. ಸೊ ಒಂದೇ ಸತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಬೇಡಿ, ಓಕೆನಾ? ನಾವು ಇಟ್ಕೊಳ್ಳೋದು ತಪ್ಪಾಗುತ್ತದು. ಒಂದು ಪ್ರಯತ್ನ ಖಂಡಿತ ಕೆಲವರಿಗೆಲ್ಲ ಇದು ಚೆನ್ನಾಗಿದೆ ಅನ್ನಿಸ್ತಾ ಇದೆ, ಬಟ್ ಅವರು ಅಬ್ಸರ್ವ್ ಮಾಡ್ತಾ ಇದ್ದಾರೆ ನಮ್ಮನ್ನ, ನೋಡೋಣ ಇವ್ರು ಎಷ್ಟು ಚೆನ್ನಾಗಿ ಇದು ಮಾಡ್ತಾರೆ ಅಂತಿದೆ. ಖಂಡಿತ ಅವ್ರ ಬೆಂಬಲ ಸಿಗುತ್ತೆ. ಓಕೆ, ನೀವೇನು ಆತಂಕ ಪಡೋ ಅವಶ್ಯಕತೆ ಇಲ್ಲ.
ನನ್ನ ಮಾತಾಡೋದು ತಪ್ಪಾಗಿದ್ರೆ ಕ್ಷಮಿಸಿ.
ಇರಲಿ ಇರಲಿ, ಓಕೆ, ಓಕೆನಾ? ಇನ್ನೇನಾರ ಇದೆಯಾ ಪತ್ರಿಕೆಯವರು? ಇವತ್ತು ಬಾಡೂಟ ಸ್ವಲ್ಪ ಕಡಿಮೆ ಇದ್ದಾರೆ. ಇರಲಿ, ನೀವೆಲ್ಲ ಬಂದು ನಮ್ಮ ಈ ವಿಷಯನ ಜನರಿಗೆ ಮುಟ್ಟಿಸ್ತಾ ಇರೋದು ತುಂಬ ಸಂತೋಷ. ಬಂದಿರೋರಿಗೆಲ್ಲ ತುಂಬ thanks. ನಾವು 10ನೇ ತಾರೀಕಿಂದ ನಮ್ಮ ಪ್ರಚಾರ ಕಾರ್ಯಕ್ರಮ ಶುರು ಮಾಡ್ಕೊತಾ ಇದ್ದೀವಿ. ಈಗ 10ನೇ ತಾರೀಕು ನಾರ್ತ್ ಕಡೆ ನಾನು ಎಲ್ಲ ಕಡೆ ಟೂರಿಂಗ್ ಮಾಡ್ತಾ ಇದ್ದೀನಿ. ಅಲ್ಲೆಲ್ಲ ಪತ್ರಿಕಾಗೋಷ್ಠಿ ಅರೇಂಜ್ ಮಾಡಿ ಅಲ್ಲಿ ಜನಸಂಪರ್ಕ ಮಾಡಿ ಆದಷ್ಟು ಈ ವಿಷಯಗಳನ್ನ ತಲುಪಿಸ್ತಾ ಇದ್ದೀನಿ. ನಾನು ಮೊದಲನೇದಾಗಿ ಇಲ್ಲಿರೋ ಎಲ್ಲ ಅಭ್ಯರ್ಥಿಗಳಿಗೆ ಹೃತ್ಪೂರ್ವಕದ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈ ಒಂದು ಮೊದಲ ಹೆಜ್ಜೆಯಲ್ಲಿ ಏನ್ ಹೇಳಿ, ಫಸ್ಟ್ ಹೆಜ್ಜೆಯಲ್ಲಿ ಕೈ ಜೋಡಿಸೋರು ಬಹಳ ಬಹಳ ಮುಖ್ಯ ಆಗ್ತಾರೆ. ಅಂಥದ್ರಲ್ಲಿ ನಿಮ್ಮ ಕಾನ್ಫಿಡೆನ್ಸು, ನಿಮಗಿರೋ ಒಂದು ವಿಶ್ವಾಸ ನಮಗೆ ಇನ್ನಷ್ಟು ಬಲ ಕೊಡ್ತಾ ಇದೆ. ತಮಾಷೆ ವಿಷಯ ಅಲ್ಲ, ಯಾಕಂದ್ರೆ ಒಂದು ಲೋಕಸಭಾ ಚುನಾವಣೆಗೆ ಆಲ್ಮೋಸ್ಟ್ ಒಂದು ಕ್ಷೇತ್ರ ಬಿಟ್ಟು, ಬಳ್ಳಾರಿ ಬಿಟ್ಟು ಎಲ್ಲ ಕ್ಷೇತ್ರಗಳಿಂದ ಹಲವಾರು ಬೇರೆ ಬೇರೆ ಕ್ಷೇತ್ರದಲ್ಲಿ ತೊಡ್ಕೊಂಡಿರುವಂಥವ್ರು ಡಾಕ್ಟರ್ಗಳಿದ್ದಾರೆ, ಲಾಯರ್ಗಳಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ, ಸೋಷಿಯಲ್ ಆಕ್ಟಿವಿಸ್ಟ್ಗಳಿದ್ದಾರೆ. ತುಂಬ ಬೇರೆ ಬೇರೆ ಕ್ಷೇತ್ರದಲ್ಲಿರೋರು ಬಂದು ಇದಕ್ಕೆ ಸಪೋರ್ಟ್ ಮಾಡಿ ನಾವು ಒಂದು ಕೆಲಸದ ಥರ ಮಾಡ್ತೀವಿ ಅಂತ ಬಂದಿದ್ದಾರೆ. ಇವ್ರಿಗೇನು ಏನೋ ತುಂಬ ಅನಿವಾರ್ಯತೆ ಇಲ್ಲ ಇಲ್ಲಿ. ಈ ಒಂದು ಹೊಸತನಕ್ಕೆ, ಒಂದು ಪ್ರೊಫೆಷನಲಿಸಮ್ಗೆ ಸಪೋರ್ಟ್ ಮಾಡೋಕ್ಕೋಸ್ಕರ ಬಂದು ನಿಂತಿದ್ದಾರೆ. ಇವರೆಲ್ಲರಿಗೂ ನಾನು ಈ ಮೂಲಕ ತುಂಬ thanks ಹೇಳ್ತೀನಿ, ತುಂಬ ಧನ್ಯವಾದಗಳು ಹೇಳ್ತೀನಿ. Thank you, thank you very much. ಯಾಕಂದ್ರೆ ನಮಗೆ ಕೆಲಸದೆ ಅನ್ಸುತ್ತೆ ಈ ಥರ ಡ್ರೆಸ್ ಹಾಕಿ ಬಂದಾಗ. ಅವರು ಏನೇನೋ ಪ್ರೊಫೆಷನಲ್ ಇದ್ದಾರೆ, ಆದರೂ ಕೂಡ ಅವರು ಕೆಲವ್ರಿಗೆಲ್ಲ ಮನ್ಸಿದೆಯೋ ಇಲ್ಲೋ ಗೊತ್ತಿಲ್ಲ, ಏನಪ್ಪ ನಮಗೆ ಟೈಗಿ ಹಾಕ್ಬಿಟ್ಟು ಹಿಂಗೆ ನಿಲ್ಸಿದ್ದಾರೆ ಅಂತ. ಬಟ್ ಇದು ಎಲ್ಲರೂ ಎಷ್ಟು ಸಂತೋಷವಾಗಿ ತಗೊಂಡಿದ್ದಾರೆ ಅಂದ್ರೆ, ಕರೆಕ್ಟ್ ಸರ್, ನಾವು ಒಂದು ಏನೋ ಇದೊಂದು ಸಮಾಜ ಸೇವೆ, ಇದಕ್ಕೋಸ್ಕರ ನಾವು ಎಲ್ಲದಕ್ಕೂ ಸಿದ್ಧರಾಗಿದ್ದೀವಿ. ಪಾಪ ಈ ಬಿಸಿಲಲ್ಲೂ ಕೂಡ ಟೈ ಹಾಕೊಂಡು ಈ ಡ್ರೆಸ್ಸಲ್ಲಿ ಏನೋ ಎಲ್ಲರೂ ಪ್ರಚಾರ ಕಾರ್ಯದಲ್ಲಿ ತೊಡ್ಕೊಂಡಿದ್ದಾರೆ, ಜನಗಳನ್ನ ಹೋಗಿ ಸಂಪರ್ಕಿಸ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ. ಆಮೇಲೆ ಈ ಮುಖಾಂತರ ತುಂಬಾ ಜನ ಪ್ರಜಾಕೀಯನ್ಸ್, ಆಮೇಲೆ ಯುವಕರುಗಳು ತುಂಬಾ ಜನ ನಮಗೆ ಸಪೋರ್ಟ್ ಮಾಡಿ ಅವ್ರವ್ರದ್ದೇ ಆದ ಪೇಜ್ಗಳು ಕ್ರಿಯೇಟ್ ಮಾಡಿ, ಅವ್ರವ್ರದ್ದೇ ಆದ ವಾಟ್ಸಪ್ಗಳು ಕ್ರಿಯೇಟ್ ಮಾಡಿಕೊಂಡು ಒಂದೊಂದು ಹಳ್ಳಿ ಹಳ್ಳಿ ಊರು ಊರಲ್ಲಿ ಇದನ್ನ ಹೆಚ್ಚು ಹೆಚ್ಚು ಜನಕ್ಕೆ ತಲುಪಿಸ್ತಾ ಇದ್ದಾರೆ. ಅವ್ರಿಗೆಲ್ಲ ಎಷ್ಟು thanks ಹೇಳಿದ್ರು ಸಾಲದು, ತುಂಬಾ thanks.
ಏನೋ ನಿಮ್ಮ ಈ ಬೆಂಬಲ ನಮ್ಗೆ ಇನ್ನಷ್ಟು ಹುರಿದುಂಬಿಸ್ತಾ ಇದೆ ಇನ್ನೂ ಕೆಲಸ ಮಾಡಬೇಕು ಅಂತ. Thank you, thank you very much. Okay, okay, thank you.